ಅದೇ ರೀತಿ ಬಂಗಾರದ ಮನುಷ್ಯನ ಚಿತ್ರದ ಇತಿಹಾಸದಲ್ಲೇ ಅಳಿಸಲಾರದಂತಹ ಒಂದು ಕಲೆಯನ್ನು ನಿರ್ಮಾಣ ಮಾಡಿದಂತಹ ಒಂದು ದೊಡ್ಡ ಘಟನೆ ನಡಿಲಿಕ್ಕೆ ಅವಕಾಶ ಸೃಷ್ಟಿಯಾಯಿತು. ಕನ್ನಡಿಗರ ಮನಸ್ಸಿನಲ್ಲಿ ಏಳ್ತಿದ್ದಂತಹ ಪ್ರಶ್ನೆಗಳು ಅವ್ರನ್ನ ರೊಚ್ಚಿಗೆ ಎಬ್ಬಿಸ್ಲಿಕ್ಕೆ ಶುರು ಮಾಡಿತು. ನಮ್ಮ ಅಣ್ಣಾವರ ಸಿನಿಮಾಕ್ಕೆ ಈ ಗತಿಯ? ಓಡ್ತಿದ್ದಂತಹ ಕನ್ನಡ ಚಿತ್ರವನ್ನು ಎತ್ತಂಗಡಿ ಮಾಡ್ತೀರಾ? ನಮ್ಮ ಅಣ್ಣಾವರ ಬಂಗಾರದ ಮನುಷ್ಯ ಚಿತ್ರಕ್ಕೆ ಅಪಮಾನ ಮಾಡ್ತೀರಾ ನೀವು? ಏನೂ ಕಾರಣ ಇಲ್ಲದೆ ಚೆನ್ನಾಗಿ ಓಡ್ತಿರುವಂತಹ ಚಿತ್ರವನ್ನು ಕಿತ್ತು ಹಾಕ್ತೀರಾ? ನಮ್ಮ ಕನ್ನಡ ಚಿತ್ರವನ್ನು ಕಿತ್ತು ಹಾಕ್ತೀರಾ? ಕನ್ನಡ ಅಭಿಮಾನಿ ದೇವರುಗಳಾದ ನಮ್ಮನ್ನೇನು ಮೂರ್ಖರಂತ ತಿಳ್ಕೊಂಡಿದ್ದೀರಾ ನೀವು? ಹಾಗಾದ್ರೆ ಕನ್ನಡಿಗ ಅಂದ್ರೆ ಏನು ಅಂತ ನಾವು ನಿಮಗೆ ತೋರಿಸ್ಕೊಡ್ತೇವೆ. ಹೀಗೆ ಅನ್ಕೊಂಡ್ರೆ ಜನ ಬಂದರು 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 ನೋಡಿ, ಟಾಕೀಸ್ ಕಡೆ ಜನ ಬಂದರು. ಇದನ್ನು ಕೇಳಿದಂತಹ ಪಟ್ಟಣದಲ್ಲಿದ್ದಂತಹ ಜನರು ಬಂದರು ಟಾಕೀಸ್ ಕಡೆ, ರೊಚ್ಚಿಗೆದ್ರು. ಕನ್ನಡ ಸಿನಿಮಾಕ್ಕೆ ಈ ರೀತಿ ಮಾಡ್ತೀರಾ ನೀವು? ನಾವು ತೋರಿಸ್ತೇವೆ ಕನ್ನಡ ಅಂದ್ರೆ, ಕನ್ನಡಿಗರಂದ್ರೆ ಏನು ಅಂತ ನಾವು ತೋರಿಸ್ತೇವೆ ಇಲ್ಲಿ. ಬಂದರು ಬಂದರು, ಒಬ್ಬರಲ್ಲ, ಇಬ್ಬರಲ್ಲ, ಮೂರಲ್ಲ, ಸಾವಿರ ಅಲ್ಲ, ಸಾಗರೋಪಾದಿಯಾಗಿ ಜನ ಬರ್ಲಿಕ್ಕೆ ಶುರು ಮಾಡಿದ್ರು. ನೋಡಿ ನೋಡ್ತಿದ್ದಂತೆ ಸ್ಟೇಟ್ಸ್ ಚಿತ್ರಮಂದಿರ ಮುಂದೆ ಜನಸಾಗರ. ಇಷ್ಟಾದರೂ ಮಾಲೀಕರು ತಮ್ಮ ನಿರ್ಧಾರವನ್ನು ಬದಲು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಠ, ನಾನು ಇದನ್ನೇ ಮಾಡೋ ಸೈ. ಸರಿ, ಜನ ಬಂದರು ಬಂದರು ಸೇರಿದರು, ಸಾವಿರೋಪಾದಿ ಸೇರಿಬಿಟ್ರು ಜನ. ಈಗ ಅಲ್ಲಿ ಏನು ಆಗ್ತಿದೆ ಅಂತ ತಿಳಿಲಿಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿ ಸಂದರ್ಭ ಕ್ರಿಯೇಟ್ ಆಗಿಬಿಟ್ಟಿದೆ, ಟೆನ್ಷನ್. ಹಾಗಾಗಿ ಜನ ರೊಚ್ಚಿಗೆದ್ದಿದ್ದಾರೆ, ಬಂದು ನಿಂತಿದ್ದಾರೆ, ಸಾಗರೋಪಾದಿ ಜನ ಇದ್ದಾರೆ. ಏನು ಮಾಡಬೇಕು? ಬೇರೆ ದಾರೇನು? ಸುತ್ತಲೂ ನೋಡಿದ್ರು, ಕಲ್ಲು ಕಂಡ್ರು, ತೊಗೊಂಡ್ರು ಕಲ್ಲು. ಕಲ್ಲು ತೊಗೊಂಡ್ರು, ಒಂದು ಕಲ್ಲಲ್ಲ, ಎರಡು ಕಲ್ಲಲ್ಲ, ಮೂರು ಕಲ್ಲಲ್ಲ, ಒಬ್ಬೊಬ್ರು ಒಂದೊಂದು ಕಲ್ಲು ಹೋದ್ರೆ ಏನಾಗುತ್ತೆ ಟಾಕೀಸ್ ಪರಿಸ್ಥಿತಿ? ಕಲ್ಲು ಬೀಳೋದಕ್ಕೆ ಶುರು ಅದು. ಧಾಡ್ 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 ಚೀರೋದು, ಕಲ್ಲು ಒಗೆಯೋದು. ಏನ್ರಯ್ಯ ಏನು ತಿಳ್ಕೊಂಡಿದ್ದೀರಾ ನೀವು? ಕನ್ನಡ ಪ್ರೇಕ್ಷಕರು ಏನು ತಿಳ್ಕೊಂಡಿದ್ದಾರ? ಹೊಡಲೆ ಅವ್ರನ್ನ ತೊಗೊಳೋದು, ಕಲ್ಲು ಒಗೆಯೋದೆ. ಮೂರು ಕಲ್ಲು ಆರಾದು, ಆರು ಕಲ್ಲು ಹನ್ನೆರಡು ಆದು, ಹನ್ನೆರಡು ಕಲ್ಲು ಇಪ್ಪತ್ನಾಲ್ಕು ಆದು, ಇಪ್ಪತ್ನಾಲ್ಕು ಕಲ್ಲು ನೂರಾದು, ಧಾಡ್ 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 ಕಲ್ಲು ಬೀಳೋದಕ್ಕೆ ಶುರು ಮಾಡೋದು. ಇದನ್ನು ನೋಡಿದಂತಹ ಮ್ಯಾನೇಜರ್ Police ಸ್ಟೇಷನ್ಗೆ ಫೋನ್ ಮಾಡಿದ್ರು, ಬರ್ರಪ್ಪ ಕಲ್ಲು ಒಗಿತಾ ಇದ್ದಾರೆ ಅಂತ. ಸರಿ, ಪೊಲೀಸರು ಎಲ್ಲ ರೆಡಿಯಾಗಿ ಎದುರಿಗೆ ತೆರೆ ಹಿಡ್ಕೊಳ್ಳಿಕ್ಕೆ ರೆಡಿಯಾಗಿ ಬಂದರು ಬಂದರು ಐದುನೂರು ಜನ ಪೊಲೀಸರು ಬಂದರು ಆ ಘಟನೆಯನ್ನು ಕೇಳಿ. ಹ್ಞೂ ಹ್ಞೂ ಐದುನೂರು ಜನ ಪೊಲೀಸರಲ್ಲ, ಸಾವಿರ ಜನ ಬಂದರು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದೆ ಅಲ್ಲಿ ಐದುನೂರು ಜನ ಬಂದು ಏನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬಂದರು, ಜನ ಬಿಡಲಿಲ್ಲ, ಕಲ್ಲು ತುರಾಳಿಕ್ಕೆ ಶುರು ಮಾಡಿದ್ರೆ ಏ ಹೂ ಹಾ ಹೂ ಶುರು, ಪೊಲೀಸರ ಮೇಲೆ ಕಲ್ಲು ಬೀಳಿಕ್ಕೆ ಶುರು. ಅದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ತಟಸ್ಥ ಆಗ್ಬಿಟ್ಟಿದ್ದಾರೆ. ಏನಪ್ಪ ಮಾಡೋದು, ಈ ನಮ್ಗೆ ಜನ ಸೇರ್ಬಿಟ್ಟಿದ್ದಾರೆ. ಸರಿ, ಹ್ಯಾಕ್ ಕಂಟ್ರೋಲ್ ಮಾಡೋದು? ಮ್ಯಾಲಿಂದ ಆರ್ಡರ್ ತೊಗೊಂಡ್ರು ಪೊಲೀಸರು, ಕೈಯಲ್ಲಿ ಲಾಠಿ ಹಿಡಿದು ಲಾಠಿ ಹೊಡೆತ ಶುರು ಮಾಡಿದ್ರು, ಜನರನ್ನು ಚೇರ್ಸ್ಬೇಕಂತಂದು ಶುರು ಮಾಡಿದರು. ಹ್ಞೂ ಹ್ಞೂ ಸಾಗರೋಪಾದಿ ಜನ ಇದ್ದಾರೆ, ಇವ್ರು ಲಾಠಿಗೆ ಯಾರಾದ್ರೂ ಬಗ್ತಾರೇನ್ರಿ, ಎಷ್ಟು ಜನರಂತ ಹೊಡಿತಾರೆ ಇವರು. ಸರಿ ನೋಡಿದ್ರು, ಈಗ ಜನ ಏನು ಮಾಡ್ತಾಯಿದ್ರು, ಟಾಕೀಸ್ ಕಲ್ಲು ಒಯ್ತಾ ಇದ್ರು. ಇವ್ರು ಯಾವಾಗ ಪೊಲೀಸರು ಲಾಠಿ ಶುರು ಮಾಡಿದ್ರು, ಜನ ಮತ್ತಷ್ಟು ರೊಚ್ಚಿಗೆದ್ರು. ಈಗ ಕಲ್ಲುಗಳು ಪೊಲೀಸರ ಮೇಲೆ ಬೀಳಕ್ಕೆ ಶುರು ಆದ್ವು. ಈಗ ಹಾಯ್ ಹುಯ್ ಜನ ಗದ್ಲ ಗದ್ಲ. ನಮ್ಮ ರಾಜಣ್ಣನಿಗೆ ಅಪಮಾನ ಮಾಡ್ತೀರೇನ್ರಿ, ನಮ್ಮ ಬಂಗಾರದ ಮನುಷ್ಯಗೆ ಅಪಮಾನ ಮಾಡ್ತೀರೇನ್ರಿ, ನೋಡ್ತೇವೆ ನಿಮ್ಮನ್ನ. ಪೊಲೀಸರಿಗೂ ದಾಡ್ ಬಡ್ ಹೊಡೆತ ಬೀಳಕ್ಕೆ ಶುರು ಆದವು, ರಕ್ತ ಬರ್ಲಿಕ್ಕೆ ಶುರು ಆಯ್ತು ಪೊಲೀಸರ ಮೈ ಮೇಲೆ. ಸರಿ ಲಾಠಿ ಒಗೆದ್ರು, Ashruvayu ಶುರು ಮಾಡಿದ್ರು ಪೊಲೀಸರು. ಏನಪ್ಪ ಇದು ಕಂಟ್ರೋಲ್ ಮಾಡಿದ ಹಾಗೆ Ashruvayu ಶುರು ಮಾಡ್ರಿ. ಹ್ಞೂ ಹ್ಞೂ ಜನ ರೊಚ್ಚಿಗೆದ್ಬಿಟ್ಟಿದ್ದಾರೆ, ಏನಾದರೂ ದಾದಿಲ್ಲ ಅವ್ರಿಗೆ. ರೊಚ್ಚಿಗೆದ್ದು ಜಪ್ಪಯ್ಯ ಅನ್ನೋಲ್ಲ ಜನ. ಯಾವಾಗ Ashruvayu ಶುರು ಆಯಿತು, ಜನ ಈ ಕೋಪೋದ್ರಿಕ್ತರಾಗ್ಬಿಟ್ಟಿದ್ದಾರೆ. ಈಗ ಗುಂಪಿದೆ ಅಲ್ಲಿ, ಗುಂಪಿನಲ್ಲಿ ಜನರಿಗೆ ಯಾವ ಹೆದರಿಕೆನೂ ಇಲ್ಲ. ಈಗ ಸಾಗರೋಪಾದಿ ಜನ ಇದ್ದಾರೆ, ಯಾರನ್ನಂತ ಕಂಟ್ರೋಲ್ ಮಾಡ್ತೀರಾ? ಈ Ashruvayu ಎಷ್ಟು ಸಾಧಿಸ್ಲಿಕ್ಕೆ ಸಾಧ್ಯತೆ? ಜನ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಈಗ ನಿಧಾನವಾಗಿ ಯಾವಾಗ Ashruvayu ಸಿಡಿಸಿದ್ರು ಜನ ಜಪ್ಪಯ್ಯ ಅನ್ಲಿಲ್ಲೋ, ಓಹೋ ಈಗ ನಮ್ಮ ಕಂಟ್ರೋಲು ಮೀರ್ತಾ ಇದ್ದಾನಪ್ಪ ಇದು, ಇನ್ನು ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ಪೊಲೀಸರು ಬಂದ್ಬಿಟ್ರಾಗಲೇ. ಹಾಗಾಗಿ ಏನಪ್ಪ ಮಾಡೋದೀಗ, ಪೊಲೀಸರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರ ಕೈಯನ್ನು ಮೀರಿ ಹೋಗುವಂಥ ಘಟನೆ ಶುರು ಆಗ್ಬಿಡ್ತಿಲ್ಲ. ಸರಿ ಏನು ಮಾಡೋದೀಗ, ವ್ಯಾನ್ ತರಿಸಿದ್ರು, ಸುತ್ತಲೂ ಇದ್ದ ಎಂಡಿಗಿದ್ದಂಥ ಜನರು ಎಳ್ಕೊಳೋದು, ವ್ಯಾನಲ್ಲಿ ತುಂಬ್ಕೊಳೋದು, ತೊಗೊಂಡೋಗಿ Police ಸ್ಟೇಷನ್ಗೆ ಕುಡ್ಸಾಕೋದು. ಹೀಗೆ ವ್ಯಾನ್ ಕರ್ಕೊಂಡು ಹೋಗೋದು, ಕೂಡ ಹಾಕೋದು. ಎಷ್ಟಂತ ಕೂಡ ಹಾಕ್ತಾರೆ, ಎಷ್ಟಂತ ಜನರನ್ನು ಒಯ್ತಾರೆ, ಸಾವಿರೋಪಾದಿ ಜನ ಇದ್ದಾರೆ ಅಲ್ಲಿ. ಒಂದು ವ್ಯಾನ್ನಲ್ಲಿ ಸುಮಾರು ಒಂದು ಐವತ್ತಾರು ಜನರನ್ನು ಒಯ್ಬೋದು ಇವರು. ಹಾಗೆ ಎಷ್ಟು ಸತಿ ಓಡಾಡ್ತಾರೆ Police ಸ್ಟೇಷನ್ ಹೋಗೋದು, ಒಯ್ ಮತ್ತೆ ಇಟ್ಟು ಬರೋದು, ಕಳಿಸ್ಬೋದು. ಅಲ್ಲಾದರೆ ಎಷ್ಟು ಜನರನ್ನು ಕೂಡ್ಸಾಕ್ಲಿಕ್ಕೆ ಸಾಧ್ಯತೆ? ಹ್ಞೂ ಜನ ಕೇಳಲಿಕ್ಕೆ ತಯಾರನೇ ಇಲ್ಲ, ದಂಗೆ ಎದ್ಬಿಟ್ಟಿದ್ದಾರೆ ಜನ. ಯಾವಾಗ ಪೊಲೀಸರು ಈ ರೀತಿ ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಶುರು ಮಾಡಿದ್ರು, ಜನ ದೆವ್ವ ಬಂದಂಗೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಅಲ್ಲಿ ಗುಂಪದು ದೆವ್ವ ಬಂದಾಗ ಕುಣಿಲ ಮಾ ತಮ್ಮ ಕ್ರಿಯೆಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು ಜನ. ನೋಡಿ, ಥಿಯೇಟ್ರ್ ಮುಂದೆ ರಕ್ತ ರಕ್ತ ರಕ್ತದ ಓಕಳಿನೇ ಆಗ್ಬಿಡ್ತಾರೆ ಅಲ್ಲಿ. ಹ್ಞೂ ಇಷ್ಟು ರಕ್ತ ಹರಿದ್ರು ಕೂಡ ಜನರ ಆವೇಶ ತಗ್ಲಿಲ್ಲ. ಥಿಯೇಟ್ರ್ ಕಡೆ ನುಗ್ಗಿ ನುಗ್ಗಿ ಬರ್ಲಿಕ್ಕೆ ಶುರು ಮಾಡಿದ್ರು ಜನ. ಇವರು ಎಷ್ಟು ಜನರನ್ನು ವ್ಯಾನಲ್ಲಿ ತುಂಬ್ಕೊಂಡು ಹೋಗಿ ಅಲ್ಲಿ ಕರ್ಕೊಂಡು ಹೋಗ್ತಾರೋ ಅಷ್ಟು ಜನ ಈ ಕಡೆ ಹೊಸ ಜನ ಬರ್ಲಿಕ್ಕೆ ಶುರು ಮಾಡಿದ್ರು. ಓ, ನಮ್ಮ ರಾಜ್ಕುಮಾರ್ ಚಿತ್ರಕ್ಕೆ ಹೀಗಾಗಿದಂತೆ, ನಮ್ಮ ಕನ್ನಡ ಚಿತ್ರಕ್ಕೆ ಹೀಗೆ ಮಾಡಿದಾರಂತೆ, ಜನ ಬರ್ಲಿಕ್ಕೆ ಶುರು ಮಾಡಿದ್ರು. ಎಷ್ಟು ಜನರಂತ ತಡಿತಾರೆ? ಥಿಯೇ ಟಾಕೀಸ್ ಎದುರಿಗಿದ್ದಂತಹ ಬೈಲು ಸ್ಮಶಾನವಾಗಿ ಮಾರ್ಪಟ್ಬಿಡ್ತಾರೆ. ಈ ಸಂದರ್ಭದಲ್ಲಿ ಬಂಗಾರದ ಮನುಷ್ಯ ಚಿತ್ರ ನಿರ್ಮಾಪಕರಂತ ಕೆ ಸಿ ಎನ್ ಗೌಡರು ತಮ್ಮ ಸಹೋದರನ ಜೊತೆ ಚೆನ್ನೈಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಅಲ್ಲೇ ಚೆನ್ನೈಗೆ, ಅವಾಗ ಏನು ಮೊಬೈಲ್ ಇರಲಿಲ್ಲ, ಟ್ರಂಕ್ ಕಾಲ್ ಮಾಡಿ ಈ ವಿಷಯವನ್ನು ಗೌಡರು ತಿಳಿಸ್ತಾರೆ ಒಬ್ಬರು. ಯಾವಾಗ ಈ ವಿಷಯ ತಿಳಿತು, ಕೂಡಲೇ ಗೌಡರು ತಮ್ಮ ಬ್ರದರ್ನ ಕರ್ಕೊಂಡು ಒಂದು ಟ್ಯಾಕ್ಸಿ ಮಾಡಿಕೊಂಡು ಚೆನ್ನೈನಿಂದ ಹೊರಟು ಸೀದಾ ಥಿಯೇಟರ್ ಕಡೆ ಬರ್ತಾರೆ. ಇಷ್ಟೆಲ್ಲ ಆಗೋದ್ರೊಳಗಡೆ ಏನು ಹಠದಿಂದ ಮಾಲೀಕರು ತಮ್ಮ ಹಠವನ್ನು ಸಾಧಿಸ್ತಾ ಇದ್ರು, ಈಗ ಹೆದರಿ ಮುದ್ದೆ ಆಗಿ ಕುತ್ಕೊಂಡ್ಬಿಟ್ಟಿರ್ತಾರೆ. ಕಂಟ್ರೋಲ್ ಆಗ್ತಾ ಇಲ್ಲ, ಪೊಲೀಸರು ಬಂದರೂ ಕಂಟ್ರೋಲ್ ಆಗ್ತಿಲ್ಲ. ಟಾಕೀಸ್ ಮೇಲೆ ಕಲ್ಲು ಬೀಳ್ತಾ ಇದೆ, ಗ್ಲಾಸ್ ಗೀಸ್ ಎಲ್ಲ ಹೊಡಿತಾ ಇದೆ, ಹಾಳಾಗ್ತಾ ಇದೆ ಟಾಕೀಸ್.
ಪೊಲೀಸರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ರಕ್ತ ಹರಿತಾ ಇದೆ, ಗದ್ದಲೋ ಗದ್ದಲ ಎದ್ಬಿಟ್ಟಿದೆ. ಹೆದರಿ ಕಂಗಾಲಾಗ್ಬಿಟ್ಟಿರ್ತಾರೆ ಮಾಲೀಕರು. ಇವಾಗ ಯಾಕಾದ್ರೂ ನಾ ಚಿತ್ರ ತೆಗೆದ್ನಪ್ಪ ಇದನ್ನ ಅನ್ನುವಷ್ಟ್ರ ಮಟ್ಟಿಗೆ ಕಂಗಾಲಾಗ್ಬಿಟ್ಟಿರ್ತಾರೆ. ಏನಾದರೂ ಆಗ್ಲಪ್ಪ, ಈ ಜನ ಕಂಟ್ರೋಲ್ ಆದ್ರೆ ಸಾಕು, ಮತ್ತೆ ಅದೇ ಚಿತ್ರವನ್ನು ಹಾಕಿದ್ರು ಚಿಂತೆ ಇಲ್ಲ, ಹೋಗ್ಲಿ ಜನ ಕಂಟ್ರೋಲ್ ಆಗಲಿ ಅನ್ನುವಂತಹ ಮಟ್ಟಕ್ಕೆ ಮಾಲೀಕರೇನೋ ಬಂದ್ಬಿಟ್ಟಿರ್ತಾರೆ. ಆದರೆ ಜನರಿಗೆ ಹೇಳೋರು ಯಾರು? ಅದನ್ನು ರೊಚ್ಚಿಗೆದ್ಬಿಟ್ಟಿದ್ದಾರೆ ಜನ. ಇಷ್ಟೆಲ್ಲ ವಿಚಾರ ಮಾಡ್ತಿರುವಾಗಲೇ ಕೆ ಸಿ ಎನ್ ಗೌಡ್ರ ಕಾರ್ ಬಂದು ನಿಂತು ಗೌಡ್ರು ಇಳಿಯೋದನ್ನು ಮಾಲೀಕರು ನೋಡಿದರು. ಸರಿ, ಥಿಯೇಟ್ರ್ ಒಳಗಡೆ ಬಂದರು ಗೌಡ್ರು, ಬಂದು ನಿಂತು ಮಾಲೀಕರ ಮುಂದೆ ನೋಡಿ ನಿಂದಿರ್ತಾರೆ. ಮಾಲೀಕ ತೆಪ್ಪಗಾಗ್ಬಿಟ್ಟಿದ್ದಾರೆ. ಗೌಡ್ರನ್ನ ಏನಾದರೂ ಮಾಡ್ರಪ್ಪ, ಇದನ್ನ ಕಂಟ್ರೋಲ್ ಮಾಡ್ರಿ ಅನ್ನುವಂಥ ದಯನೀಸಿ ಮುಖದಿಂದ ಗೌಡ್ರನ್ನ ನೋಡ್ತಾ ಇದ್ದಾರೆ. ಆ ಮಾಲೀಕರನ್ನ ನೋಡಿದಾಗ ಗೌಡ್ರಿಗೆ ಅರ್ಥ ಆಯಿತು ಏನು ಆಗ್ತಿದೆ ಇದಲ್ಲಿ ಅಂತ. ಸರಿ, ಸೀದಾ ಗೌಡ್ರು ಹೊರಗೆ ಬರ್ತಾರೆ. ಆ ಗದ್ಲಕ್ಕೆ ಆ ಜನರು ಏನು ನಿಂತಿದ್ದಾರಲ್ಲ ಆ ಏರಿಯಾಕ್ಕೆ ಗೌಡ್ರು ಹೊರಗೆ ಬರ್ತಾರೆ. ಇವಾಗ ಅಲ್ಲಿ ನಿಂತ್ಕೊಂಡು ಗೌಡ್ರು ಪ್ರಚಾರ ಮಾಡ್ತಾರೆ, ನೋಡಿ ಏನಾದರೂ ಇಲ್ಲಿ ಬಂಗಾರದ ಮನುಷ್ಯ ಬಿಟ್ಟು ಬೇರೆ ಯಾವ ಚಿತ್ರಗಳು ಪ್ರದರ್ಶನ ಆಗೋದಿಲ್ಲ, ಇನ್ನೊಂದು ಬಂಗಾರದ ಮನುಷ್ಯ ಚಿತ್ರವನ್ನೇ ಪ್ರದರ್ಶನ ಆಗುತ್ತೆ, ಯಾರೂ ಉದ್ವೇಗಗೊಳ್ಬೇಡಿ ದಯವಿಟ್ಟು, ನಾನು ಬಂದಿದ್ದೇನೆ, ಇಲ್ಲಿ ಆಗೋದು ಬಂಗಾರದ ಮನುಷ್ಯ ಚಿತ್ರನೇ, ಪ್ರದರ್ಶನ ಆಗೋದು ಬಂಗಾರದ ಮನುಷ್ಯ ಚಿತ್ರನೇ, ನೀವು ಯಾರೂ ಉದ್ವೇಗಗೊಳ್ಳೋದು ಬೇಕಾಗಿಲ್ಲ, ನಾನಿದ್ದೇನೆ, ಅದನ್ನು ತೆಗಿಸ್ಕೊಳ್ಳಿಕ್ಕೆ ಬಿಡೋದಿಲ್ಲ ನಾನು, ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ನಾನು ಅದೇ ಚಿತ್ರವನ್ನು ಪ್ರದರ್ಶನ ಮಾಡ್ಲಿಕ್ಕೆ ನಾನು ಹೇಳ್ತೇನೆ ಇವಾಗ ಅಂತ ಅನೌನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸರಿ, ಚಿತ್ರರಂಗದಲ್ಲಿ ಮಾಲೀಕರಿಗೆ ಹೇಳ್ತಾರೆ, ಬೇಗ ಬೇಗ ಬಂದು ಪೋಸ್ಟರ್ ಚೇಂಜ್ ಮಾಡ್ರಪ್ಪ, ಬಂಗಾರದ ಮನುಷ್ಯ ಪೋಸ್ಟರ್ ಹಾಕ್ರಿ ಮತ್ತೆ ಬ್ಯಾನರ್ ಹಾಕ್ರವನ್ನ ಅಂತ ಹೇಳ್ತಾರೆ. ಸರಿ, ಗೇಟ್ ಕೀಪರ್ ಅಷ್ಟು ಬಂದು ಪೋಸ್ಟರ್ನೆಲ್ಲ ಬಂಗಾರದ ಮನುಷ್ಯ ಹಚ್ಚಲಿಕ್ಕೆ ಶುರು ಮಾಡಿದ್ರು, ಬ್ಯಾನರ್ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಯಾವಾಗ ಜನರು ನಿಧಾನವಾಗಿ ಇದೆಲ್ಲವನ್ನು ನೋಡ್ತಾ ಇದ್ದಾರೆ, ಜನರ ಮನಸ್ಸಿನಲ್ಲಿ ಓ ನಾವು ಮಾಡಿದ್ದು ಆ ಹಂಗೆ ಸಕ್ಸಸ್ ಆಗ್ತಾ ಇದೆ, ಹಾಗಾದ್ರೆ ಮತ್ತೆ ಬಂಗಾರದ ಮನುಷ್ಯ ಮತ್ತೆ ಬರ್ತಾ ಇದ್ದಾನೆ. ನಿಧಾನವಾಗಿ ಜನರು ಶಾಂತ ಆಗೋಕೆ ಶುರು ಮಾಡಿದರು. ಮತ್ತೆ ರಾತ್ರಿ ಸೆಕೆಂಡ್ ಶೋವನ್ನು ನಡಿಬೇಕು, ಅದಕ್ಕೆ ಪೋಸ್ಟರ್ ಎಲ್ಲ ಚೇಂಜ್ ಆದವು. ಸರಿ, ರಾತ್ರಿ ಶೋಕ್ಕೆ ಬಂಗಾರದ ಮನುಷ್ಯ ಆಟ ಆಡಲಿಕ್ಕೆ ಮತ್ತೆ ಶುರು ಮಾಡಿದ. ಸರಿ, ಈಗ ಜನ ಖುಷಿಯಾದರು, ರಾಜ್ಕುಮಾರ್ ಕಿ ಜೈ, ಬಂಗಾರದ ಮನುಷ್ಯ ಕಿ ಜೈ, ಕನ್ನಡ ಚಿತ್ರಗಳಿಗೆ ಜೈ, ಜನರು ಕೂಗಾಟ ಶುರು ಮಾಡಿದ್ರು. ಆ ಬಂದಂಥ ಜನ ಟಿಕೆಟನ್ನು ತೊಗೊಳಿಕ್ಕೆ ಮುಗಿ ಬೀಳಕ್ಕೆ ಶುರು ಮಾಡಿದ್ರು. ಮತ್ತೆ ಇಲ್ಲಿವರೆಗೂ ಜನ ರೊಚ್ಚಿಗೆದ್ದೇನು ಗದ್ದಲ ಮಾಡ್ತಾಯಿದ್ರು, ಈಗ ಟಿಕೆಟ್ ತೊಗೊಳಿಕ್ಕೆ ಗದ್ದಲ ಶುರು ಆಯ್ತಲ್ಲ, ನನಗೆ ಕೊಡಿ ನನಗೆ ಕೊಡಿ ಟಿಕೆಟ್, ನಾ ಟಿಕೆಟ್ ಟಿಕೆಟ್ ಟಿಕೆಟ್. ಈಗಂತೂ ಜನರ ಮನಸ್ಥಿತಿ ಇನ್ನೂ ಚೇಂಜ್ ಆಗ್ಬಿಡ್ತು. ಚಿತ್ರವನ್ನು ನೋಡಲೇಬೇಕಪ್ಪ ಇದನ್ನು ಅನ್ನುವಂಥ ಸ್ಥಿತಿ ಬಂದರು. ಟಿಕೆಟ್ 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 ಅಂತ ಜನರು ಟಿಕೆಟ್ ತೊಗೊಳಿಕ್ಕೆ ಗದ್ದಲ ಶುರು ಆಯ್ತು. ಆದರೆ ಏನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್, ಕಲ್ಲು ತೂರೋದಂಥ ಘಟನೆ ನಡೀತಾ ಇದ್ದು ಅದು ಶಾಂತ ಆಯ್ತು. ಇವಾಗ ಪೊಲೀಸರು ನಿರುಂಬಳವಾಗಿ ಉಸಿರನ್ನು ಬಿಟ್ಟರು. ಮುಂದೆ ಟಾಕೀಸ್ ಮುಂದೆ ಶಾಂತ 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 ಆಗ್ತಾ ಹೋಗ್ತಾ ಇದೆ. ಮತ್ತೆ ಬಂಗಾರದ ಮನುಷ್ಯನ ಜಯಭೇರಿ ಮತ್ತೆ ಶುರು ಆಯಿತು. ಹೀಗಿದೆ ನೋಡಿ ಕನ್ನಡಿಗನ ಪವರ್, ಖದರ್. ನಮಸ್ಕಾರ ಸ್ನೇಹಿತರೆ.
I feel like I'm losing my mind. Is everybody in the world blind? Please, Lord, give